ಮಾತೆತ್ತಿರೆ ಸಿದ್ದರಾಮಯ್ಯನವ್ರನ್ನ ಸಿದ್ದರಾಮಯ್ಯನವ್ರನ್ನ ಅಟ್ಯಾಕ್ ಮಾಡುವಂಥ ಕೆಲಸವನ್ನು ಮಾಡ್ತೀರಿ. ಸಿದ್ದರಾಮಯ್ಯನವ್ರಿಗೂ ಇದಕ್ಕೂ ಏನು ಸಂಬಂಧ ದಯಮಾಡಿ ಹೇಳಿ. ಎಲ್ಲಾದರೂ ಸಿದ್ದರಾಮಯ್ಯನವರು ಫೋನ್ ಮಾಡಿ ಇಲ್ಲ ಇನ್ಫ್ಲೂಯೆನ್ಸ್ ಮಾಡಿರುವಂಥದ್ದು ಯಾವುದಾದ್ರು ನಿದರ್ಶನ ಇದ್ದರೆ, ನಿಮ್ಮ ಹತ್ರ ಮಾಹಿತಿ ಇದ್ದರೆ, ನಿಮ್ಮ ಹತ್ರ ಏನೋ ಡಾಕ್ಯುಮೆಂಟ್ಸ್ ಇದ್ದರೆ ದಯಮಾಡಿ ರಿಲೀಸ್ ಮಾಡಿ ಪ್ಲೀಸ್. ಯತೀಂದ್ರ ಅವ್ರನ್ನ ನೀವು ಇಲ್ಲಿಗೆ ಎಳ್ಕೊಂಬರ್ತಾ ಇದ್ದೀರಾ. ಯತೀಂದ್ರ ಅವ್ರು ಎಲ್ಲಾದರೂ ನಾನು ಎಂ ಪಿ ಕ್ಯಾಂಡಿಡೇಟ್ ಆಗ್ತೀನಿ ಅಂತ ಅವ್ರ ಹೆಸರು ಕೊಟ್ಟಿದ್ದಾರಾ? ಇಲ್ಲ ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲಾದರೂ ನನ್ನ ಮಗ ಎಂ ಪಿ ನಿಂತ್ಕೋತಾನೆ ಅಂತ ಹೇಳಿದಾರಾ? ಯತೀಂದ್ರ ಅವರು ಏನಾದರೂ ಹೇಳಿದಾರಾ? ಸುಮ್ಮ ಸುಮ್ಮನೆ ಹೇಳ್ತಾ ಇದ್ದೀರಾ, ಸುಮ್ಮ ಸುಮ್ಮನೆ ಎಳೆದು ಎಳೆದು ತಗೊಂಬರ್ತಾ ಇದ್ದೀರಾ. ಅವ್ರ ಮಗಂದ ಭವಿಷ್ಯನ ಕಂಡಿಡ್ಕೊಳ್ಳೋಕ್ಕೆ ನೀ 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 ಅಲ್ಲಪ್ಪ ಪ್ರತಾಪ್ ಸಿಂಹ, ನೀನೆಲ್ಲಿ ಸಿದ್ದರಾಮಯ್ಯನವರೆಲ್ಲಿ, ನಿನಗೆ ನೀನೇ ಕಂಪೇರ್ ಮಾಡ್ಕತ್ತೀಯಪ್ಪ. ಹಾಂ, ಸುಮ್ಮ ಸುಮ್ಮನೆ ಕಂಪೇರ್ ಮಾಡ್ಕೊಂಡು ಭಾವನಾತ್ಮಕವಾಗಿ ಏನು ನಿನ್ನ ಅಳೋ ರೀತಿನಲ್ಲಿ ಮಾತಾಡಿದ್ರಲ್ರಿ. ಅಂದರೆ ನೀವು ಭಾಳ ಸ್ಪಷ್ಟವಾಗಿ ನಮಗೆ ಕಾಣ್ತಾ ಇದೆ, ಒಕ್ಕಲಿಗರನ್ನು ಸಂಪೂರ್ಣವಾಗಿ ಸಿದ್ದರಾಮಯ್ಯನವ್ರ ವಿರುದ್ಧ ತಿರುಗಿಸುವಂಥದ್ದಕ್ಕೊಂದು ಪ್ರಯತ್ನ ಮಾಡ್ತಾ ಇದ್ದಾರೆ ನಿರಂತರವಾಗಿ. ಎಂಟೈರ್ ಒಕ್ಕಲಿಗ ಸಮುದಾಯವನ್ನು ಸಿದ್ದರಾಮಯ್ಯನವ್ರ ವಿರುದ್ಧ ತಿರುಗಿಸಿ ಅದರಿಂದ ನೀವು ನಿಮ್ಮ ರಾಜಕೀಯ ಮಾಡಬೇಕು, ರಾಜಕೀಯ ಉದ್ದೇಶವನ್ನು ಈಡೇರಿಸ್ಕೊಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶವಾಗಿದೆ ನಿಮಗೆ. ಮಾತೆತ್ತಿರೆ ಅದು ಒಕ್ಕಲಿಗ ಸಮುದಾಯದ ವಿರುದ್ಧ ತಿರುಗಿಸುವಂಥ ಕೆಲಸವನ್ನು ನಮ್ಮ ಇವರು ಕುಮಾರಸ್ವಾಮಿ ಇವರು ಮಾಡ್ತಾ ಇದ್ದಾರೆ, ಇವರು ಪ್ರತಾಪ ಸಿಂಹ ನೀವು ಮಾಡ್ತಾ ಇದ್ದೀರಲ್ರಿ. ಯಾಕ್ರಿ ಒಕ್ಕಲಿಗರನ್ನೆಲ್ಲ ಸಂಪೂರ್ಣವಾಗಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಹದಿನೈದು ಇಪ್ಪತ್ತು ಪರ್ಸೆಂಟ್ ಒಕ್ಕಲಿಗರು ಇರ್ಬೋದು, ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್, ಎನ್ ಇಂಟೈರ್ ಇಪ್ಪತ್ತು ಪರ್ಸೆಂಟು ಒಕ್ಕಲಿಗ ಸಮುದಾಯ ಪೂರ್ತಿ ಪ್ರಮಾಣದಲ್ಲಿ ನೀವೇನು ಗುತ್ತಿಗೆ ತಗೊಂಡಿದ್ದೀರಾ?